ಹ್ಯಾಪಿ ಟೀಚರ್ಸ್ ಡೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತೊಂದೊಂದು ಖುಷಿ ವಿಚಾರ, ನಾನು ಕೂಡ ಜೀವನದಲ್ಲಿ ಏನಾದರೂ ಮುಂದೆ ಬಂದೀನಿ ಅಂದ್ರೆ ನನಗೆ ಗುರುಗಳ ದ ದಾರಿ ತೋರಿಸ್ಕೊಂಡಂಥ ಮಾರ್ಗದರ್ಶನದಿಂದ ಮಾತ್ರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಎಕ್ಸಾಕ್ಟ್ಲಿ ಇವತ್ತಿಗೆ ಎರಡು ವರ್ಷ ಆಯಿತು ನಂದು ಕೆ ಎ ಎಸ್ ರಿಸಲ್ಟ್ ಬಂದು. ಸೊ ಅದು ಕೂಡ ಒಂದು ಖುಷಿ ವಿಚಾರ. ಜೀವನದಲ್ಲಿ ನಮಗೆ ತಂದೆ ತಾಯಿ ಜೀವನವನ್ನು ಕೊಟ್ಟರೆ ಪ್ರಪಂಚ ಜ್ಞಾನವನ್ನು ಕೊಡೋರು ಗುರುಗಳು. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯದು ಕೆಟ್ಟದ್ದು ಒಳಿತು ಅಥವಾ ಸರಿ ತಪ್ಪು ಅನ್ನೋದನ್ನು ನಾವು ಡಿಸೈಡ್ ಮಾಡೋದು, ಜ್ಞಾನವನ್ನು ಕೊಡೋದು ಗುರುಗಳು ಮಾತ್ರ. ಸೊ ಹಂಗಾಗಿ ನೀವು ಅವರು ಹೇಳಿಕೊಟ್ಟಂಥ ಮಾತುಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಎಕ್ಸಾಕ್ಟ್ಲಿ ಗೌರ್ಮೆಂಟ್ ಜಾಬ್ ಅಂತಲ್ಲ, ತಮ್ಮ ಜೀವನನ ತಾವೇ ತಮ್ಮ ಕಾಲ ಮೇಲೆ ನಿಂತು ಸಾಗಿಸುವಂಥ ಒಂದು ಶಕ್ತಿಯನ್ನು ಬೆಳೆಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತಂತ ಹೇಳ ಹೇಳೋಕ್ಕೆ ಈ ಮೂಲಕ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇವಾಗಲೇ ನಮ್ಮ ಮೇಡಮ್ ಹೇಳಿದಾಗೆ ಸಂಸ್ಕಾರ ಕೂಡ ತುಂಬ ಇಂಪಾರ್ಟೆಂಟ್. ಇವತ್ತು ಈ ಒಂದು ಮೊಬೈಲ್ ಯುಗದಲ್ಲಿ ನಾವು ಮುಂದೆ ಹೋದಂತೆಲ್ಲ ನೈತಿಕ ಮೌಲ್ಯಗಳಿದೆಲ್ಲ ದಿನ ದಿನಕ್ಕೆ ದಿನ ದಿನಕ್ಕೆ ಕ್ಷೀಣಿಸ್ತಾ ಹೋಗ್ತಾ ಇದೆ. ರೆಸ್ಪೆಕ್ಟ್ ಅನ್ನೋದು ಕಡಿಮೆ ಆಗ್ತಾ ಇದೆ. ಆಮೇಲೆ ಹಿರಿಯರು ಕಿರಿಯರು ಯಾವುದಕ್ಕೆ ಎಷ್ಟು ಮಟ್ಟಿಗೆ ನಾವು ಇಲ್ಲದೆ ವರ್ತನೆಗಳು ತುಂಬ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಅದನ್ನೇ ಮೇಡಮ್ ಎಂಫಸೈಸ್ ಮಾಡಿದ್ದು, ಸಂಸ್ಕಾರ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ. ಸೊ ನಂದು ಮಾತು ಕೂಡ ಅದೇ, ಸಂಸ್ಕಾರ ತುಂಬ ಮುಖ್ಯ. ನೀವು ಎಲ್ಲೇ ಹೋದ್ರು ಯಾವುದೇ ಸ್ಥಾನಕ್ಕೆ ಹೋದ್ರು ಕೂಡ ನಿಮ್ಮನ್ನು ಅಳತೆ ಮಾಡೋದು, ನಿಮ್ಮ ಒಂದು ವ್ಯಕ್ತಿತ್ವದ ಬಗ್ಗೆ ಹೇಳೋದು, ನೀವಂತ ನಡೆಯ ನಡೆಯ ನಡೆ ನುಡಿ ಆಚಾರ ವಿಚಾರದ ಮೇಲೆ. ಸೊ ಅದರ ಬಗ್ಗೆ ನಿಮಗೆ ಗಮನ ಇರಲಿ ಅಂತ ಹೇಳ ಹೇಳೋಕ್ಕೆ ಈ ಮೂಲಕ ಇಷ್ಟಪಡ್ತೀನಿ. ಕೊನೆಯದಾಗಿ ಈ ಒಂದು ಶಿಕ್ಷಣ ಕ್ಷೇತ್ರ ಕ್ಷೇತ್ರಕ್ಕಾಗಿ ತಮ್ಮದೇ ಆದ ರೀತಿಯಲ್ಲಿ ನಮ್ಮ ಭಾಗದಲ್ಲಿ ಆಕ್ಸ್ಫರ್ಡ್ ಸಮೂಹ ಸಂಸ್ಥೆಯವರು ಒಂದು ನಿಸ್ವಾರ್ಥ ಸೇವೆಯಿಂದ ಒಳ್ಳೆ ರೀತಿಯ ಶಿಕ್ಷಣವನ್ನು ಒದಗಿಸೋದ್ರಲ್ಲಿ ಅವರು ಸಫಲರಾಗ್ಯಾರೆ. ಅವ್ರ ಸೇವೆ ಹೀಗೆ ಸದಾ ಕಂಟಿನ್ಯೂ ಇರಲಿ ಅಂತ ಅವರು ಕೂಡ ಆಶಿಸ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು. Thank you.
ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿರುವಂಥ ಕುಮಾರಿ ಸತ್ಯಮ್ಮ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಮುಂದಿನದಾಗಿ ಸ್ನಾತಕೋತ್ತರ ಪದವಿ ಓದುತ್ತಿರುವಂಥ ವಿದ್ಯಾರ್ಥಿಯಿಂದ ಅನಿಸಿಕೆ ಬಸವರಾಜ್, ದಯವಿಟ್ಟು ಎರಡೇ ನಿಮಿಷದಲ್ಲಿ ಬಸ್ಲಿಂಗ ಅನಿಸಿಕೆಯನ್ನು ಮುಗಿಸಬೇಕಾಗಿ ಕೇಳಿಕೊಳ್ತೇನೆ.
ಆಕ್ಸ್ಫರ್ಡ್ ಸಮೂಹ ಸಂಸ್ಥೆಗಳು ಸಿಂಧನೂರು ಪ್ರಥಮ ವಿದ್ಯಾ ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಮತ್ತು ಬೀಳ್ಕೊಡುಗೆ ಸಮಾರಂಭಕ್ಕೆ ಹಾಗೂ ಮೇರಜೀವ ಪ್ರಶಸ್ತಿ ರಾಜ್ಯಮಟ್ಟದ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಸಮಾರಂಭಕ್ಕೆ ಸ್ವಾಗತವನ್ನು ಕೋರುತ್ತಾ, ನನಗೆ ಕೇವಲ ಎರಡೇ ನಿಮಿಷಗಳಲ್ಲಿ ಇರುವ ಕಾರಣ ಒಂದು ನನ್ನ ಜೀವನದ ಸತ್ಯ ಘಟನೆ ನಡೆದಿರ್ತಕ್ಕಂಥ ಈ ಕಾಲೇಜಿನಲ್ಲಿ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಎಮ್ ಎ ಇಂಗ್ಲೀಷ್ ಸೆಲೆಕ್ಷನ್ ಆಗಿದ್ದು ಚಿಕ್ಕಮಂಗ್ಳೂರಲ್ಲಿ. ನನ್ನಲ್ಲಿ ಅಮೌಂಟ್ ಜಾಸ್ತಿ ಇಲ್ಲದೇ ಇರೋ ಕಾರಣ ನಾನು ಹೇಗಾದ್ರೂ ಮಾಡಿ ಆಕ್ಸ್ಫರ್ಡ್ ಕಾಲೇಜಿಗೆ ಬರಬೇಕು ಅನ್ನೋದೊಂದು ಉದ್ದೇಶದಿಂದ ಬಂದೆ. ಆದರೆ ಆ ಬರಬೇಕಾದಂಥ ಸಂದರ್ಭದಲ್ಲಿ ನನ್ನ ಜೇಬಲ್ಲಿ ಇರೋದು ಕೇವಲ ಐದೇ ಸಾವಿರ. ಆದರೆ ಈ ಕಾಲೇಜ್ ಫೀಸು ಮೂವತ್ತೈದು ಸಾವಿರ. ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಬಂದೆ. ಆ ಬಸ್ ಸ್ಟ್ಯಾಂಡಲ್ಲಿ ಬರ್ಬೇಕಾದ್ರೆ ನಮ್ಮ ಫ್ರೆಂಡ್ ಕಂಡ. ಫ್ರೆಂಡ್ ಕಂಡಾಗ ಎಲ್ಲಿ ಹೋಗ್ತಾ ಇದೆ ಅಂತ ಕೇಳಿದಾಗ ಆಕ್ಸ್ಫರ್ಡ್ ಕಾಲೇಜ್ನಲ್ಲಿ ಎಮ್ ಎ ಇದೆ, ಎಮ್ ಎ ಇಂಗ್ಲೀಷಲ್ಲಿ ಅಡ್ಮಿಷನ್ ಮಾಡ್ಸಕ್ಕೆ ಹೋದ್ನೆ ಅಂತಂದಾಗ ಅವನು ಹೇಳ್ದ, ಪಾಪ ಅವನೇನೋ ಅವತ್ತು K G F K G F two film ನೋಡಿ ಬಂದಿದ್ನ ಏನೋ ಗೊತ್ತಿಲ್ಲ. ಅವತ್ತೇನಂದ್ರೆ ಅವನು the most danger of Hitler in Oxford college, ಅಲ್ಲಿ ಅದಾರ ಸತ್ಯನಾರಾಯಣ ಸರ್ ಬೇಡ ಅಂತ ಹೇಳಿದ್ರು. ನಾನೇನು ಅನ್ಕೊಂಡೆ, ಅವ್ವ ಅಷ್ಟು ಸ್ಟ್ರಿಕ್ ಅದಾರ, ಅಷ್ಟು ಡೇಂಜರಸ್ ಆಗ್ಯದಾರ ಅನ್ಕೊಂಡೆ. ಮತ್ತೆ ಇನ್ನೊಂದು ಕಡೆ ಏನಪ್ಪ ಅಂದ್ರೆ ನನ್ನ ಫ್ರೆಂಡ್ ಸ್ಟೇಟಸ್ ಇಟ್ಟಿದ್ದ ಆ ಕಡೆ ಏನಪ್ಪ ಅಂದ್ರೆ ಅಪ್ಪಾಜಿ ಅಂತ ಸ್ಟೇಟಸ್ ಇಟ್ಟಿದೆ. ಈ ಕಡೆ ನೋಡಿದ್ರೆ ಅಪ್ಪಾಜಿ ಅಂತ ಕರಿತಾರೆ, ಈ ಕಡೆ ನೋಡಿದ್ರೆ ಹಿಟ್ಲರ್ ಅಂತ ಕರಿತಾರೆ. ಯಾವ್ದು ನಂಬಬೇಕು? ಸತ್ಯದ ಘಟನೆಯನ್ನು ನೋಡ್ಕೊಳ್ಳೋಣ ಅಂತ ತಂದು ಸುಮ್ಮನೆ ಕಾಲೇಜ್ ನೋಡ್ಬೇಕಂತ ಐದು ಸಾವಿರ ರೂಪಾಯಿ ಇಟ್ಕೊಂಡ್ ಬಂದಂತ ನಾನು ಅವಾಗ ಏನ್ ಮಾಡಿದೆ, ಕಾಲೇಜಲ್ಲಿ ಮೆಟ್ಲೇ ಇರದೆ ಅಲ್ಲಿ ಕಂಡಂತ ದೊಡ್ಡ ಜೀವ ಅಂತಂದ್ರೆ ಸಂಜೀವ್ ಸರ್ ಅವರು ನನಗೆ ಧೈರ್ಯ ಹೇಳಿದ್ರು. ಸರ್ ನಾನು ಹೇಳಿದೆ, ಸರ್ ನನ್ನ ಹತ್ರ ಇರೋದೇ ಐದು ಸಾವಿರ ರೂಪಾಯಿ, ನಾ ಕಾಲೇಜ್ ಅಷ್ಟೇ ನೋಡಕ್ ಬಂದಿದ್ದೀನಿ ಸರ್ ಅಂತ. ಆ ಕಾಲೇಜ್ ನೋಡಿದಾಗ ನನಗೆ ಅನ್ಸುತ್ತೋ ನಿಜವಾದ ಕರ್ನಾಟಕದ ಬಿಗ್ ಬಾಸ್ ಮನೆ ಎಲ್ಲಿ ಐತಂದ್ರೆ ಇದೆ. ಯಾಕಂದ್ರೆ ಇಲ್ಲಿ ಬಂದ್ರೆ ಶಿಸ್ತು ಸಂಯಮ ಎಲ್ಲ ಸಿಗುತ್ತೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಬಂದೆ ನನಗೆ ಅವು ಹೆಣ್ಮಕ್ಳು ಹೆಂಗ್ ಮಾತಾಡ್ತಾರೋ ಗೊತ್ತಿಲ್ಲ, ಸತ್ಯನಾರಾಯಣ ಸರ್ ಶ್ರೇಷ್ಠಿ ಸರ್ ತಕ ಒಂದು ಗಂಟೆ ಥರ ಮಾತಾಡ್ತಾರೆ. ಆದರೆ ನನಗೆ ಐದು ನಿಮಿಷ ಮಾತಾಡ್ಬೇಕಂದ್ರೆ ಅವ್ರ ಹತ್ರ ಭಯ. ಯಾಕಂದ್ರೆ ಅವ್ರ ಮೇಲೆ ಭಯ ಅಂತಲ್ಲ, ಕಾಳಜಿ. ಯಾಕಂದ್ರೆ ಏನಾದರೂ ಮಾತಾಡ್ಬಿಡ್ತೀವಿ ಏನೋ ಅಂತ ಅಷ್ಟು. ಹಾಗಾಗಿ ನಾನು ಹೋಗ್ಬೇಕಾದ್ರೆ ಐದು ಸಾವಿರ ರೂಪಾಯಿ ಇಟ್ಕೊಂಡು ಹೋದೆ. ಸರ್ ನಮಸ್ತೆ ಅಂದೆ, ಕೂಡು ಅಂತಂದ್ರೆ ಆಗಲೇ ಸರ್ ಅಂತಂದೆ. ಹೋದೆ, ಸರ್ ಏನಪ್ಪ ಅಂದರೆ, ಸರ್ ನಾನು ಎಮ್ ಎ ಅಡ್ಮಿಷನ್ ಮಾಡಿಸ್ಬೇಕಂತ ಇದ್ದೀನಿ ಸರ್, ನನ್ನ ಹತ್ರ ಇರೋದೇ ಐದೇ ಸಾವಿರ ರೂಪಾಯಿ ಸರ್, ಹಂಗಾಗಿ ನಾನು ಹೋಗ್ತಾ ಇದ್ದೀನಿ ಸರ್ ಅಂದೆ. ಯಾಕೆ ಹೋಗ್ತೀಯಾ, ನಿನಗೆ ಓದೋ ಇಷ್ಟ ಇದೆಯಾ ಓದು ಅಂತಂದ್ರೆ, ಸರ್ ನಿಜವಲ್ಲ ನನ್ನ ಹತ್ರ ಅಮೌಂಟ್ ಇಲ್ಲ. ಎಷ್ಟಿದೆ? ಐದು ಸಾವಿರ ಇದೆ. ಹಂಗಾದ್ರೆ ಯೂನಿವರ್ಸಿಟಿಗೆ ಎಷ್ಟು ಕೊಡಬೇಕು? ಹನ್ನೊಂದು ಸಾವಿರ ಸರ್. ಒಂದು ವಿಚಾರ ಹೇಳಿದ್ರೆ ಅವತ್ತು ಏನಪ್ಪ ಅಂದರೆ, ನಿನ್ನ ಹತ್ರ ಐದು ಸಾವಿರ ಐತಲ್ಲ, ಇನ್ನು ಯೂನಿವರ್ಸಿಟಿಗೆ ಎಷ್ಟು ಕಟ್ಟಬೇಕು? ನನ್ನ ಕ್ಲಾಸ್ ಮಾಡುವಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಶ್ರೀಕಾಂತ್ ಸರ್. ಯಾವತ್ತೂ ನಮಗೆ ಅವರು ಈ ರೀತಿ ನನಗೆ ಬೇಸರ ಆಗೈತೆ ಅಂತ ಹೇಳೇ ಇಲ್ಲ. ಅಷ್ಟು ನಮಗೆ ಹುರಿದುಂಬಿಸಿ ಪಾಠವನ್ನು ಮಾಡ್ತಾರೆ. ಹಾಗೆ ವಾದಿನ್ ಸರ್ ಕೂಡ ನಮಗೆ ಅಷ್ಟೇ ಮಾಡ್ತಾರೆ. ನಮಗೆ ಇನ್ನೊಂದೇನಪ್ಪ ಅಂದರೆ, ಪ್ರಿನ್ಸಿಪಲ್ ಆಗಿರ್ತಕ್ಕಂಥ ಸಂಜೀವ್ ಸರ್ ಬಗ್ಗೆ ಏನು ಹೇಳ್ಬೇಕಪ್ಪ ಅಂದರೆ, ಒಂಥರ ಅವರ ಇಂಗ್ಲೀಷ್ ಡಿಕ್ಷನರಿ ಅವ್ರಿಗೆ ತಲೆಯಲ್ಲೇ ಇದೆ ಅನ್ಸುತ್ತೆ. ಯಾಕಂದರೆ ಈ ಕಡೆ ಇಂಗ್ಲೀಷ್ ಟು ಕನ್ನಡ ಟ್ರಾನ್ಸ್ಲೇಷನ್ ಪಟ್ಟನಾಗೆ ಹೇಳ್ತಾರೆ. ನೀನು ಆನ್ಲೈನಲ್ಲಿ ಕಮ್ಮಿ ಆಗ್ಬೋ ಲೇಟ್ ಆಗ್ಬೋದು, ಬಟ್ ಅವರು ಅಷ್ಟು ಇಂಗ್ಲೀಷ್ನಲ್ಲಿ ಮತ್ತು ಕನ್ನಡದಲ್ಲಿ ಹೇಳುವಂಥ ಶಕ್ಷ ಶಕ್ತಿ ಇರುವಂಥದ್ದು ನಮ್ಮ ಸಂಜೀವ್ ಸರ್. ಅವ್ರು ಹೆಂಗಂದ್ರೆ, ನಮ್ಮ ದೇಶದಲ್ಲಿ ಉತ್ಪಾದನೆ ಆಗುವಂಥ ಒಂದು ಪೆನ್ನಿಂದ ಹಿಡಿದು ಪಾಕಿಸ್ತಾನದಲ್ಲಿ ಏನು ಉತ್ಪಾದನೆ ಆಗ್ತದೆ ಅಂಬೋದಷ್ಟು ಅಷ್ಟು ವಿವರಣೆ ಕೊಡುವಂಥ ಏಕೈಕ ಕಾಲೇಜಿನ ಪ್ರಿನ್ಸಿಪಲ್ ಯಾರಾದ್ರೂ ಇದ್ರೆ ಅದು ಸಂಜೀವ್ ಸರ್ ಮಾತ್ರ.
ಹೀಗಾಗಿ ನಮಗೆ ಇಬ್ಬರು ಮೂವರು ತಂದೆಯವರಾದರು. ನನಗೆ ತಾಯಿ ಎಂಬುದು ತಾಯಿ ಎಂಬ ವಾತ್ಸಲ್ಯ ಇಲ್ಲಿ ಮೇಡಮ್ನವರು ಯಾರಾದ್ರೂ ಕೊಡ್ತಾರಂತ ನೋಡಿದೆ, ಆದರೆ ಯಾರೂ ಆಗಲಿಲ್ಲ. ಆ ಸ್ಥಾನದಲ್ಲಿ ನಮಗೆ ನಮಗೆ ಬಂದಂಥ ಆಕ್ಸ್ಫರ್ಡ್ ಆಕ್ಸ್ಫರ್ಡ್ ಕಾಲೇಜಿನ ಕ್ವೀನ್ ಪಲ್ಲವಿ ಮೇಡಮ್. ಯಾಕಂದರೆ ಇವತ್ತು ಅವ್ರ ಪಲ್ಲವಿ ಮೇಡಮ್ನವರೇ ನಿಜವಾದ ತಾಯಿಯ ಗುಣ ಇದೆ. ಯಾಕಂದರೆ ನಾವು ಡ್ಯಾನ್ಸ್ ಮಾಡಬೇಕಾದ್ರೆ ನಮ್ಮ ಜೊತೆನೇ ಡ್ಯಾನ್ಸ್ ಮಾಡ್ತಾರೆ, ಮತ್ತು ನಾವು ಹಾಡಾಡ್ಬೇಕಾದ್ರೆ ನಮ್ಮ ಜೊತೆನೇ ಹಾಡಾಡ್ತಾರೆ. ಇವತ್ತು ಶಿಕ್ಷಕರು ಶಿಕ್ಷಕರಾಗಿರ್ತಾರೆ ಹೊರತಾಗಿ ವಿದ್ಯಾರ್ಥಿಗಳಾಗಿರೋದಿಲ್ಲ. ಆದರೆ ಶಿಕ್ಷಕರು ವಿದ್ಯಾರ್ಥಿಗಳಾಗಿರುವುದು ತಾಯಿಯ ಮಸ್ತಲೆ ಇರೋದಂತಂದರೆ ಸಾಯಿ ಪಲ್ಲವಿ ಮೇಡಮಲ್ಲಿ. ಹಾಗಾಗಿ ಅವರು ಕೂಡ ನಮಗೆ ತಾಯಿ ಸ್ಥಾನ ನೀಡಿದ್ದಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳ ಹೆಮ್ಮೆ ಅಂತಂದರೆ, ನಾನು ಅನೇಕ ಬಾರಿ ಈ ಬಸ್ ಸ್ಟ್ಯಾಂಡಲ್ಲಿ ಅಥವಾ ಈ ಕಡೆ ಅಡ್ಡಾಡಬೇಕಾದ್ರೆ ಬೇರೆ ಬೇರೆ ಕಾಲೇಜಿನ ಹುಡು ವಿದ್ಯಾರ್ಥಿಗಳು ಇರ್ತಾರೆ, ಆದರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಇರೋದೇ ಇಲ್ಲ. ಯಾಕಂದರೆ ಇದ್ರ ಮೂಲಕ ಗೊತ್ತಾಗುತ್ತೆ ಸಿಂಧನೂರಿನ ಶಿಸ್ತಿನ ಸಿಪಾಯಿಗಳು ಯಾರಾದ್ರೂ ಇದ್ರೆ ಅದು ಕೇವಲ ಆಕ್ಸ್ಫರ್ಡ್ ಕಾಲೇಜಿನ ವಿದ್ಯಾರ್ಥಿಗಳು ಮಾತ್ರ. ಇದು ಹೆಮ್ಮೆಯ ವಿಚಾರ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಕೂಡ ನಮ್ಮ ಜೀವನದ ಅಕಸ್ಮಾತ್ ನಮ್ಮಲ್ಲಿ ಏನೇ ನೋವಿದ್ರು ಕೂಡ ಅದನ್ನು ಆಲಿಸಿ ಅದಕ್ಕೆ ಪರಿಹಾರವನ್ನು ನೀಡುವಂಥ ಕಾಲೇಜ್ ಯಾವುದಾದ್ರೂ ಇತ್ತಪ್ಪ ಅಂದರೆ ಅದೇ ನಮ್ಮ ಆಕ್ಸ್ಫರ್ಡ್ ಕಾಲೇಜು. ಈ ಆಕಾಸ್ ಆಕ್ಸ್ಫರ್ಡ್ ಕಾಲೇಜಿನಲ್ಲಿ ಓದೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ತುಂಬ ಭಾವುಕನಾಗಿ ತನ್ನ ಮನದಾಳದ ಮಾತನ್ನ ವ್ಯಕ್ತಪಡಿಸಿರ್ತಕ್ಕಂಥ ಕುಮಾರ್ ಬಸ್ಲಿಂಗ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಂದಿನ ಘಟ್ಟ, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಶ್ರೀಯುತ ವೆಂಕನಗೌಡ ಒಟ್ಟಗಲ್, ಹಿರಿಯ ಸಾಹಿತಿಗಳು ಸಿಂಧನೂರ್ ಸರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಹೇಳಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಸಮಯದ ಅಭಾವದಿಂದ ಸರ್ ಅವರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧುವನಿಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿನಾಥಯ್ಯ, ನಿಮ್ಮ ಹೆಸರಿಟ್ಟು ಕರೆದ ಗುರು ಬಸವಣ್ಣನೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಪಡಮಟ್ಟು ವೇದಿಕೆ ಮೇಲಿರುವ ಅತಿಥಿಗಳೇ, ಈ ಸಂಸ್ಥೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೊರಟಿರ್ತಕ್ಕಂಥ ಸತ್ಯನಾರಾಯಣ ಶೆಟ್ಟರು ಮತ್ತು ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ, ಅದರ ಜೊತೆ ಜೊತೆಯಲ್ಲಿ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡ್ತಕ್ಕಂಥ ಉಪನ್ಯಾಸ ಬಂಧುಗಳೇ, ಒಂದಿಷ್ಟು ವಿದ್ಯಾರ್ಥಿಗಳು ಇಲ್ಲಿ ತಮ್ಮ ಅನಿಸಿಕೆಗಳನ್ನ ಹೇಳ್ಬೇಕಾದಾಗ ಅಪ್ಪ ಅಮ್ಮ ಅಂತ ಹೇಳಿದರು. ಮನೆಯಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದ ಯಾವ ನಮ್ಮ ತಂದೆ ತಾಯಿಗಳನ್ನ ಮ ಹಡ್ದಿರ್ತಾರ ಅವರಿಗೆ ಅಪ್ಪ ಅಮ್ಮ ಅನ್ನುವಂಥ ಸ್ಥಿತಿಯೊಳಗಿಲ್ಲ. ಅಪ್ಪಗೆ ಅಪ್ಪ ಅನ್ವಲ್ರು, ಅವಾಗ ಅನ್ವಲ್ರು. ಇಂಥ ಸ್ಥಿತಿಯೊಳಗೆ ಇಲ್ಲಿ ವಿದ್ಯಾರ್ಥಿಗಳು ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥ ಇಲ್ಲಿನ ಪದಾಧಿಕಾರಿಗಳಿಗೆ ಅಪ್ಪ ಅಮ್ಮ ಅಂತಾರಂದರೆ ನಿಜವಾಗ್ಲೂ ಭಾಳ ಸಂತೋಷ. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅನ್ನೋ ಮಾತನ್ನು ನಾವೆಲ್ಲ ಕೇಳಿಕೊಂಡು ಬಂದಿದ್ದೀವಿ. ಮೊಟ್ಟ ಮೊದಲ ಗುರು ಅಂದರೆ ತಾಯಿ. ಆ ತಾಯಿಯನ್ನು ಭಕ್ತಿಯಿಂದ ಮನದಲ್ಲಿ ನೆನೆಯುತ್ತಾ, ನನಗೆ ಪ್ರಾಥಮಿಕದಿಂದ ಅಂತಿಮ ಡಿಗ್ರಿ ಬಿ ಎಡ್ ಮುಗಿಯುವವರೆಗೆ ಏನೆಲ್ಲ ಅಭ್ಯಾಸವನ್ನು ಮಾಡಿದರೆ ಆ ಎಲ್ಲ ಗುರುಬಂಧುಗಳಿಗೂ ಕೂಡ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ಜೊತೆಗೆ ಶಿಕ್ಷಕರು ಪದವಿ ಮುಗಿಸಿಕೊಂಡು ತಮ್ಮ ವೃತ್ತಿಯನ್ನು ಆರಂಭಿಸಬೇಕಾದರೆ ನಿತ್ಯ ವಿದ್ಯಾರ್ಥಿಗಳಂತ ಶಿಕ್ಷಕರು ನಿತ್ಯ ವಿದ್ಯಾರ್ಥಿಗಳು, ಅವರು ದಿನಾಲು ಓದಿ ಓದಿ ಪಾಠ ಮಾಡಬೇಕಾಗ್ತದೆ. ಅಂಥ ರೀತಿಯೊಳಗೆ ನಿತ್ಯ ಶಿಕ್ಷಕರು ಆಗಿರ್ಬೇಕಾದಾಗಲೂ ಸಹಿತ ಕೆಲವೊಂದು ಸಾರಿ ವಿದ್ಯಾರ್ಥಿಗಳೇ ಮಕ್ಕಳಿಗೆ ಒಂದಿಷ್ಟು ಪಾಠವನ್ನು ಕಲಿಸ್ತಾರೆ. ಅಷ್ಟರ ಮಟ್ಟಿಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿರ್ತಾರೆ. ಅಂಥ ವಿದ್ಯಾರ್ಥಿಗಳಿಗೂ ಕೂಡ ನಾನು ಇಲ್ಲಿ ಅನಂತ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಎಲ್ಲರೂ ನೈತಿಕತೆಯ ಬಗ್ಗೆ ಭಾಳಷ್ಟು ಒತ್ತು ಕೊಟ್ಟು ಹೇಳಿದರು. ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳು ಮೇಡಮ್ ಅವರು ಮತ್ತು ಪ್ರಾಣೇಶ್ ಸರ್ ಅವರು ಇವತ್ತು ನಿಜವಾಗ್ಲೂ ನಮ್ಮ ಹೆಮ್ಮೆಯ ಮೇರು ಜೀವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಪ್ರಾಣೇಶ್ ಸರ್ ಅವರು ಹೆಚ್ಚು ಹೆಚ್ಚು ನಿಮಗೆ ಅಭ್ಯಾಸದ ಕಡೆ ಗಮನ ಕೊಡ್ರಿ, ಅಭ್ಯಾಸದ ಕಡೆ ಗಮನ ಕೊಡ್ರಿ ಅಂದರು. ಹುಡುಗರು ಹೆಂಗಿರ್ತಾರಂದ್ರೆ ಬರೀ ನೆಗೆಟಿವ್ ಥಿಂಕ್ ಮಾಡೋದು, ಭಾರಿ ಅನಾಹುತ ಇರ್ತಾರೆ. ಈಗ ಎಸ್ ಎಸ್ ಎಲ್ ಸಿ ಫಲಿತಾಂಶ, ಪಿ ಯು ಸಿ ಫಲಿತಾಂಶ ಅಂತೇಳಿ ಈಗಾಗಲೇ ಹೇಳಿದರು. ಒಬ್ಬ ತಂದೆ ಹೇಳ್ದ, ಲೇ ಅಲ್ಲಿ ನೋಡಲೇ ಮಗ್ಗಲ ಮನೆ ಭಾರತಿ ನೈಂಟಿ ಫೈವ್ ಮಾಡ್ಯಾಳಲೇ, ಆಕೆ ನೋಡಲೇ ಮಗ್ಗಲ ಮನೆ ಭಾರತಿ ನೈಂಟಿ ಫೈವ್ ಮಾಡ್ಯಾಳ ಅಂದ್ರೆ ಇವ ಹುಡುಗಂತನ, ಯಪ್ಪ ಆಕೆ ನೋಡಿ ನೋಡಿ ನಾ ಫೇಲ್ ಆಗಿ ನೀವು ಮಾರಾಯ ಅಂತ. ಬರೇ ನೆಗೆಟಿವ್ ಥಿಂಕ್ ಮಾಡೋದು. ಹುಡುಗ ಹೋಮ್ವರ್ಕ್ ಮಾಡಕತ್ತೇನ, ಹುಡುಗ ಹೋಮ್ವರ್ಕ್ ಮಾಡಕತ್ತೇನ, ತಾಯಿ ಮಗನ ಕೇಳಿದ್ಲು ಶಿವಾಜಿ ಯಾರು? ತಾಯಿ ಮಗನ ಕೇಳಿದ್ಲು ಶಿವಾಜಿ ಯಾರು ಅಂದ್ರ ಗೊತ್ತಿಲ್ಲ ಮಮ್ಮಿ ಅಂದ ಹುಡುಗ. ಅಭ್ಯಾಸದ ಕಡೆ ಗಮನ ಕೊಡು, ಅಭ್ಯಾಸದ ಕಡೆ ಗಮನ ಕೊಡು ಅಂತ ತಾಯಿ ಅಂದ್ಲು. ಅವಾಗ ಹುಡುಗ ಅಂತನ, ಪ್ರೈಮರಿ ಸ್ಕೂಲ್ ಹುಡುಗ ಏನಂತನ, ಅಮ್ಮ ಮಗ್ಗಲ ಮನೆ ಲಕ್ಷ್ಮಿ ಆಂಟಿ ಗೊತ್ತಾ? ಅಮ್ಮ ಮಗ್ಗಲ ಮನೆ ಲಕ್ಷ್ಮಿ ಆಂಟಿ ಗೊತ್ತಾ ಅಂದ್ರೆ ಗೊತ್ತಿಲ್ಲ ಅಂದ್ಕೊಳ್ಳಿ. ಅವ ಹುಡುಗಂತನ, ಪ್ರೈಮರಿ ಸ್ಕೂಲ್ ಹುಡುಗ, ಅಪ್ಪನ ಕಡೆ ಗಮನ ಕೊಡು, ಅಪ್ಪನ ಕಡೆ ಗಮನ ಕೊಡು. ಭಾರಿ ಅನಾಹುತ ಐತಿ ಅದು. ಇಂಥ ಅನಾಹುತ ಮಂದಿಗಳು. ಆದ್ರೆ ಎಲ್ಲ ಕಾಲೇಜ್ ಇದ್ದಂಗೆ ಆಕ್ಸ್ಫರ್ಡ್ ಕಾಲೇಜ್ ಅಲ್ಲ ಅಂತೇಳಿ ಭಾಳಷ್ಟು ಮಕ್ಕಳು ಹೇಳ್ಯಾರ. ನಾನು ಆದರೂ ಅದ್ರಾಗ ಒಂದು ಸ್ವಲ್ಪ ಹೇಳ್ತೀನಿ. ಪ್ರತಿಯೊಬ್ಬ ತಂದೆ ತಾಯಿಗಳು ಮನೆಯಲ್ಲಿ ಮಕ್ಕಳಿಗೆ ಮನೆಯೇ ಮೊದಲ ಪಾಠ ಶಾಲೆ ಆಗಿರ್ತದ. ಈಗ ಏನಾಗಿದೆ ಅಂದ್ರೆ ಪುರ್ಸೊತ್ತಿಲ್ಲ ಮನ್ಯಾಗ, ಹೆಣ್ಮಕ್ಳಿಗೂ ಪುರ್ಸೊತ್ತಿಲ್ಲ, ಗಂಡು ಮಕ್ಕಳಿಗೂ ಪುರ್ಸೊತ್ತಿಲ್ಲ. ಹೆಣ್ಮಕ್ಳು ಟಿ ವಿ ಮುಂದೆ ಟೈಟ್, ಆರು ಗಂಟೆ ಆಯ್ತು ಅಂದ್ರೆ ರಾತ್ರಿ ಹತ್ತುವರೆ ತನಕ ಒಂದೊಂದ ಒಂದೊಂದು ಒಂದೊಂದು ಧಾರಾವಾಹಿ ಮುಗ್ದಂಗೆಲ್ಲ ಮುಗ್ದಂಗೆಲ್ಲ ಅದನ್ನು ನೋಡ್ಕೊಂತ ಟಿ ವಿ ಮುಂದೆ ಅವರು ಟೈಟು. ನಮ್ಮ ಗಂಡ್ಮಕ್ಳು ತಂದೆ ಆರು ಗಂಟೆ ಆಯ್ತು ಅಂದ ಕೂಡಲೇ ಆತ ಟೈಟು. ಏ ಏನ್ ನಡೆದದೇ ಆತ ಆ ಕಡೆ ಟೈಟು, ಇವರು ಟಿ ವಿ ಮುಂದೆ ಟೈಟ್ ಆದ್ರ ಮನೆಗೆ ಮಕ್ಕಳಿಗೆ ಪಾಠ ಹೇಳೋರು ಯಾರು? ಹೆಣ್ಮಕ್ಳು ಸೀರಿಯಸ್ ಆಗಿ ಟಿ ವಿ ನೋಡಕತ್ತಾರ. ಒಬ್ಬತ್ತು ನನ್ನಂತ ಮೊಬೈಲ್ ತಿಕ್ಕಂತ ತಿಕ್ಕಂತ ಬದ್ಲೇರ್ ಮನೆಗೆ ಹೋಗ್ಯಾನ. ಬದ್ಲೇರ್ ಮನೆಗೆ ಹೋಗಿ ಆರಾಮ್ ಸೋಫಾ ಸೆಟ್ಟಿನ ಮೇಲೆ ಕುಂತ. ಸೋಫಾ ಸೆಟ್ಟಿನ ಮೇಲೆ ಕುಂತಾಗ ಇವರು ಗಂಭೀರವಾಗಿ ಟಿ ವಿ ನೋಡ್ಕೊಂತ ಕುಂತಾರ. ಧಾರಾವಾಹಿ ಅಡ್ವರ್ಟೈಸ್ಮೆಂಟ್ ಬಂತು. ಅವ್ರಿಗೊಬ್ಬ ಹೆಣ್ಮಗಳು ಎದ್ದು ಹೋಗಿ ಚಾ ಮಾಡಿ ತಂದು ಕೊಟ್ಟಾಳ ಪುಣ್ಯಾತ್ಮಕ. ಅವನು ಗಣಮಗ ಚಾ ಕುಡ್ದ. ಚಾ ಕುಡಿದ ಮೇಲೆ ಆಮೇಲೆ ಮನೆಗೆ ನೋಡಕತ್ತೇನ, ಗಾಡಿ ಮೇಲೆ ಫೋಟೋ, ಒಳಬಳ್ಳಾರಿ ತಾತನ ಫೋಟೋ ಇಲ್ಲ, ಅವ್ರ ಅಪ್ಪ ಅವರವನ ಫೋಟೋ ಇಲ್ಲ. ಅಲೇ ಲೆಲೆ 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 ಗದ್ದಲಾಯ್ತು ಅಂದವ. ಬದ್ಲರ ಮನೆಗೆ ಬಂದಿನ ಅಂತ ಅವಾಗ ಅವ್ನಿಗೆ ಕನ್ಫರ್ಮ್ ಆಯ್ತು. ಎದ್ ನಿಂತ ಚಾ ಕುಡಿದು ಎದ್ ನಿಂತ ಅಕ್ಕರ ಸಾರಿ ರೀ ಅಂದ. ಅವರು ಭಾಳ ಸೀರಿಯಸ್ ತಗೊಳ್ಳಿಲ್ಲ. ಆಯ್ತು ಹೋಗಪ್ಪ ಪರವಾಗಿಲ್ಲ, ಚಹಾ ಕುಡಿದಿ ನಡಿ ಅಂತ. ಎಷ್ಟ್ರ ಮಟ್ಟಿಗೆ ಇವರು ಮತ್ತು ನಮ್ಮ ಗಂಡ್ಮಕ್ಳು ಎಷ್ಟ್ರ ಮಟ್ಟಿಗೆ ಅಂದ್ರೆ, ಅಪ್ಪ ಬಸವಣ್ಣನವರ ವಚನ ಐತಿ ಇಲ್ಲಿ ವೇದಿಕೆ ಮೇಲೆ ಕುಂತಾರೆ ಪರಮ ಪೂಜ್ಯರು. ಬಸವಣ್ಣ ಹೇಳ್ತಾನ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೇನಂತಿರಬೇಕು ಅಂತ ಅಪ್ಪ ಬಸವಣ್ಣನ ವಚನ ತಗೊಂಡೋಗಿ ನಮ್ಮ ಮಂದಿ ಕುಡಿದರೆ ಜೋಲಿ ಹೊಡೆಯದಂತಿರಬೇಕು, ಕುಡಿದರೆ ವಾಸನೆ ಬರದಂತಿರಬೇಕು, ಕುಡಿದರೆ ನಾವು ಸ್ವತಂತ್ರವಾಗಿ ನಡೆದುಕೊಂಡು ಹೋಗುವಂತಿರಬೇಕು, ಕುಡಿದರೆ ನಾವು ನಮ್ಮ ಮನೆಗೆ ಹೋಗುವಂತಿರಬೇಕು, ಕುಡಿದರು ಕುಡಿದಿಲ್ಲ ಎಂದು ಹೇಳಿದರೆ ಹೆಂಡತಿ ಮೆಚ್ಚಿ ಹೌದೌದು ಎನ್ನುವಂತಿರಬೇಕು. ಹೌದು ಹುಲಿಯ. ಇಂಥದ್ರಾಗ ಒಬ್ಬತ ಫುಲ್ ಟೈಟ್ ಆಗಿಬಿಟ್ಟನ, ನಿಂದ್ರಕ್ಕೆ ಬರ್ವಲ್ತು. ನಿಂದ್ರಕ್ಕೆ ಬರ್ಲಾರ್ದ ಮೂವತ್ತು ಫೂಟ್ ರೋಡ್ನಾಗ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಅಡ್ಡಾಡ್ಕೊಂತ ಹೋಗಿ ಎಲೆಕ್ಟ್ರಿಕಲ್ ಕಂಬಕ್ಕೆ ಡಿಕ್ಕಿ ಹೊಡೆದನ. ಎಲೆಕ್ಟ್ರಿಕಲ್ ಕಂಬಕ್ಕೆ ಡಿಕ್ಕಿ ಹೊಡೆದು ಮೊಬೈಲ್ ತಗೋ, ಏಯ್ ಏಯ್ ಕೈ ಬಿ ಏಯ್ ಎಲ್ಲಿದ್ದೀ ಬಾ, ಇಲ್ಲಿ ಮೂವತ್ತು ಫೂಟ್ ರೋಡ್ ಐತೆ ಮಗನೇ, ಮೂವತ್ತು ಫೂಟ್ ರೋಡ್ ಬಿಟ್ಟು ನಡದಾರ್ಯಾಗ ಕಂಬ ನಡಕಿದ್ಯಾ ಅಂತ. ಇವ ಮೂವತ್ತು ಫೂಟ್ ರೋಡ್ ಬಿಟ್ಟು ತಾನು ಕೊನೆಗಿರೋ ಕಂಬಕ್ಕೆ ಹಿತ ಡಿಕ್ಕಿ ಹೊಡೆದು ಅಡ್ಡಾಡ ನಡದಾರ್ಯಾಗ ಕಂಬ ನಡಕಿದ್ಯಾ, ಬರ್ರಿ ಕಂಬ ಕಿತ್ತು ಬರ್ರಿ ಅಂತ. ಇದು ಭಾಗ ಒಂದು. ಇಷ್ಟು ಜೋಲಿ ಹೊಡ್ಕಂತ ಮುಂದಕ್ಕೆ ಹೋಗ್ಯಾನ, ಸೀದಾ ಅವ್ರ ಮನೆಗೆ ಹೋಗ್ಯಾನ, ಬಾಗಿಲ ಬಡ್ದನ, ಡೋರ್ ಓಪನ್ ಆತು. ಜೇಬಿನಾಗ ವಿಸಿಟಿಂಗ್ ಕಾರ್ಡ್ ಇತ್ತು. ವಿಸಿಟಿಂಗ್ ಕಾರ್ಡ್ ಕೊಟ್ಟ ಆ ಹೆಣ್ಮಗಳ ಕೈ, ಎಕ್ಸ್ಕ್ಯೂಸ್ ಮೀ ಮೇಡಮ್, ದಯವಿಟ್ಟು ಇದು ಅಡ್ರೆಸ್ ಎಲ್ಲಿ ಬರ್ತೀವಿ ಹೇಳ್ರಿ ಮೇಡಮ್ ಅಂತ. ಅವ್ರ ಮನೆಗೆ ಹೋಗಿ ಜೇಬಿನಾಗ ತಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟು, ಮೇಡಮ್ ಪ್ಲೀಸ್ ಅಡ್ರೆಸ್ ಹೇಳ್ರಿ ಮೇಡಮ್, ನಮ್ಮ ಮನೆ ಅಡ್ರೆಸ್ ಅಂತ. ಆಕಿಗೆ ಬೆಂಕಿ ಎತ್ತಿ ಬಿಡ್ತಿ. ಆಕೆ ಏನು ಮಾಡಿದ್ಲು, ಆ ಕಡೆ ಈ ಕಡೆ ನೋಡಿದ್ಲು, ಮಗ್ಳ ಮನೆಗೆ ಯಾರನ್ನ ಎದ್ದಾರನಂತ. ಆಕೆ ಮರ್ಯಾದೆ ಹೋಗ್ತದೆ, ಎಷ್ಟು ಕುಡಿದು ಬಂದು ಅವ್ರ ಮನೆಗೆ ಬಂದು ಅಡ್ರೆಸ್ಗಳಂತ. ಅವ್ರಿಗೆ ಆಕೆ ಹಂಗೆ ಹಿಡ್ಕೊಂಡು ಒಳಗೆ ಎಳ್ಕೊಂಡು ಹೋದ್ಲು. ಈತ ಏನಂತಾನ, ಸಾರಿ ಮೇಡಮ್ ಅಡ್ರೆಸ್ ಗೊತ್ತಿದ್ರೆ ಹೇಳ್ರಿ, ಹಂಗೆ ಹಿಡ್ಕೊಂಡು ಒಳಗೆ ಎದಕ್ಕೆ ಹೋತ್ರಿ ಮೇಡಮ್, ಬಿಡ್ರಿ ನನ್ನ ಕೈ ಬಿಡ್ರಿ ಅಂತ.
ಅಷ್ಟಾದರೂ ಅವ ಅವ ಎದುರಿಗೆ ನಿಂತಾಳ ಸ್ವಂತ ಹೆಂಡ್ತಿ, ಎಷ್ಟು ಇದಾಗಿದ್ದಿತ್ತು. ಒಂದೇಟು ರಪ್ಪನಂಗೆ ಹೊಡೆದ್ಲ. ಮೇಡಮ್ ಅಡ್ರೆಸ್ ಗೊತ್ತಿದ್ರಿ ಹೇಳ್ರಿ, ನನ್ನ ಎದಕ್ಕೆ ಹೊಡಿತೀರಿ ಅಂತ. ಏ ನಿನ್ನ ಸುಡುಗಾಡಿ, ಇದು ನಿಮ್ಮ ಮನೆ, ನಾನು ನಿನ್ನ ಹೇಳ್ತೆ, ನಿಮ್ಮ ಮೌನ ಯಾ ಈ ಮನೆ ಕುಡಿದ್ರೆ ಹೆಂಗಂತ. ಇಷ್ಟರ ಮಟ್ಟಿಗಿದ್ದಾಗ ಮನೆಯಲ್ಲಿ ಎಲ್ಲಿ ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಂಗ, ಕುಲ್ಲರ ಗೆಳೆತನ ಮಾಡಿದರ ಕುಲ್ಲರ ಗೆಳೆತನ ಮಾಡಿದರೆ ನನ್ನ ಕಂದ ಸಲ್ಲದ ಮಾತು ಬರ್ತಾವ, ಸಲ್ಲದ ಮಾತು ಬರ್ತಾವ. ಆಚಾರಕರ ಸಾಗು ನೀತಿಗೆ ಪ್ರಭುವಾಗು. ಎಲ್ಲೈತಿ? ಕುಟ್ಟೋದಿಲ್ಲ ಬೀಸೋದಿಲ್ಲ, ಮಿಕ್ಸರ್ ಗ್ರೈಂಡರ್ ಅದಕ್ಕೆ ನಿಂತು ಬಿಟ್ರೆ ತಯಾರಾಗಿ. ಕುಟ್ಟೋದಿಲ್ಲ ಬೀಸೋದಿಲ್ಲ. ಆಚಾರಕರ ಸಾಗು, ತಾಯಿ ಮನೆಯಲ್ಲಿ ಬೀಸ್ಕೋ ಅಂತ ಕುಟ್ಟೋದು ಬೀಸೋದು ಮಾಡ್ಕೊಂತ ಆಚಾರಕರ ಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು ಕಂದಯ್ಯ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಹಿಂಗ ತಾಯಿ ಮಗನಿಗೆ ನೈತಿಕ ಮೌಲ್ಯಗಳನ್ನು ಹೇಳ್ತಿದ್ಲು. ಈಗ ತಾಯಿಗೂ ಪುರ್ಸತ್ತಿಲ್ಲ, ನಮ್ಮ ಗಂಡ್ಮಕ್ಳಿಗೂ ಪುರ್ಸತ್ತಿಲ್ಲ. ವಿದ್ಯಾರ್ಥಿಗಳೇ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಪ್ಪ, ನಾಲ್ಕು ಮಂದಿ ರ್ಯಾಂಕ್ ಬಂದಾರ, ನಾಲ್ಕಕ್ಕೆ ನಾಲ್ಕು ಹೆಣ್ಮಕ್ಳು ಬಂದಾರ. ಆದರೆ ಪಿ ಯು ಸಿ ಮಾತ್ರ ಗಂಡ್ಮಕ್ಳು ಹೊಡೆದ್ರು ನೋಡಿ ಚಾನ್ಸ್. ಗಂಡ್ಮಕ್ಳೆಲ್ಲ ಪಿ ಯು ಸಿ ಒಳಗೆ ಭಾಳ ಜನ ಬಂದಿರಿ, ಆದ್ರೆ ಡಿಗ್ರಿ ಒಳಗೆ ನೀವು ಜಾಸ್ತಿ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಜಾಸ್ತಿ ಅಂಕ ತಗೊಳ್ಳಿಕ್ಕೆ ಕಾಂಪಿಟೇಷನ್ ಮಾಡಿರಿ. ಅವ್ರಿಗಿಂತ ನೀವು ನಾವು ಫಸ್ಟ್ ಬರಬೇಕು ಅಂತೇಳಿ ನೀವು ಕೂಡ ಮುಂದಿನ ದಿನದೊಳಗೆ ನೀವು ಆಮೇಲೆ ನಿತ್ಯ ವಿದ್ಯಾರ್ಥಿ ಆಗ್ಬೇಕು. ನಿತ್ಯ ಮಹಾತ್ಮ ಗಾಂಧೀಜಿ ತನ್ನ ಆತ್ಮಕಥೆಯೊಳಗೆ ಹೇಳಿಕೊಂಡನ ಏನಂತ, ನಾನು ದಿನಾಲು ನಿತ್ಯದ ಪಾಠಗಳನ್ನು ಲಕ್ಷ್ಯಗೊಟ್ಟು ಕೇಳುತ್ತಿದ್ದೆ, ಮನೆಗೆ ಹೋದ ಮೇಲೆ ಮತ್ತೊಮ್ಮೆ ಅವುಗಳನ್ನು ಓದುತ್ತಿದ್ದೆ. ಮರುದಿನ ಶಾಲೆಗೆ ಬಂದಾಗ ಶಿಕ್ಷಕರು ನನಗೆ ಪ್ರಶ್ನೆಗಳನ್ನು ಕೇಳಿದಾಗ ನನಗೆ ಉತ್ತರ ಹೇಳಲು ಬರದೇ ಹೋದಾಗ, ಗುರುಗಳು ನನ್ನನ್ನು ಬೈದಾಗ ನನಗೆ ಸಮಾಧಾನವಾಗುತ್ತಿರಲಿಲ್ಲ. ನೋಡ್ರಿ, ಶಾಲೆಯೊಳಗೆ ಮರುದಿನ ಏನು ಪ್ರಶ್ನೆ ಕೇಳಿದ್ರು ತಕ್ಷಣ ಉತ್ತರ ಹೇಳಿರ್ಬೇಕು. ಆ ರೀತಿಯೊಳಗೆ ಮಹಾತ್ಮ ಗಾಂಧೀಜಿಯವರು ನಿತ್ಯ ನಿತ್ಯ ಟೈಮ್ ಆಯ್ತಾ? ಹಾಂ, ಸಮಯದ ಅಭಾವ ಇದೆ ಅಂತ. ಹಿಂಗೆ ಒಂದ್ಸಲ ಮಾತಾಡಕ್ಕೆ ಪ್ರಾಣೇಶ್ ಸರ್ ಒಂದು ಕಡೆ ಹೋಗಿನಿ, ಒಂದು ತಾಸು ಮಾತಾಡಿದೆ. ಒಂದು ತಾಸು ಮಾತಾಡಿಕೊಳ್ಳಿ ಒಬ್ಬ ನಮ್ಮ ತಾಯಿ ವಯಸ್ಸಿನಕ್ಕೆ ಒಂದು ಎಪ್ಪತ್ತು ವರ್ಷ ಆಗಿದ್ದು ಎದ್ದು ನಿಂತ್ಕೊಂಡು ಯಪ್ಪೋ ಯಪ್ಪ ಏನು ಮಾಡ್ಲು ಅಳಕತ್ತಿ ಬಿಟ್ಟಾಳ. ಅಲ್ಲಂಗೆ ಎದಕ್ಕೆ ಏನಾಯ್ತವ, ಎಲ್ಲರೂ ಬಿದ್ದು ಬಿದ್ದು ನಗಕತ್ತೀರ, ನೀನು ಯಾಕೆ ಅಳ್ತಿದ್ಯೋ ಯವ್ವ, ನಮ್ಮ ಮನೆಯಾಗ ಒಂದು ಎಮ್ಮೆ ಸತ್ತೋತ್ಯೋ ಯಪ್ಪ. ಏ ನಿಮ್ಮ ನಿಮ್ಮ ಮನೆಗೆ ಎಮ್ಮೆ ಸತ್ರ ಇಲ್ಲಿ ಯಾಕೆ ಅಳ್ತಾ, ನಿಮ್ಮ ಎಮ್ಮೆ ಸತ್ತೈತಿ ಅಂತ ಒದರಿ ಒದರಿ ಕರ ಸತ್ಯೋ ಯಪ್ಪ. ಏ ಇದು ಭಾಳ ತಲೆ ಕೆಡ್ತಾವ ನನಗೆ, ಎಮ್ಮೆ ಸತ್ತೈತೆ ಕರ ಸತ್ತೈತೆ, ಎಮ್ಮೆ ಯಾಕೆ ಹಚ್ತೋ ಯವ್ವ. ಒಂದು ತಾಸು ಆತ್ಯಪ್ಪೋ ಯಪ್ಪ ನೀನು ಒದರ ಕತ್ತಿದ್ದೋ.
ಅದು ನಂದು ಕಾಳಜಿ ಮಾಡಕತ್ತೈತಿ, ಒದರಿ ಒದರಿ ನೀನು ಸಾಹಿತ್ಯ ಮುಗಿಸು ಅಂತ ಹೇಳಕತ್ತೈತಿ. ಅದಕ್ಕೆ ಇಂಥ ಒಂದು ಅತ್ಯಂತ ನೈತಿಕ ನೆಲೆಗಟ್ಟಿನ ಮೇಲೆ ಅತ್ಯಂತ ಉನ್ನತವಾದಂತಹ ಶಿಕ್ಷಣವನ್ನು ಕೊಡ್ತಕ್ಕಂಥ ಆಕ್ಸ್ಫರ್ಡ್ ಸಂಸ್ಥೆಗೆ ಅನಂತನಂತ ವಂದನೆಗಳು. ಮಕ್ಕಳೇ, ನೀವು ಕೂಡ ಇದೊಂದು ಹೇಳ್ತೀನಿ, ನಮ್ಮ ಸ್ನೇಹಿತರೊಬ್ಬರು ಅವರು ರಿಟೈರ್ಡ್ ಆಗ್ಯಾರ, ನಾನು ರಿಟೈರ್ಡ್ ಆಗಿ ಮೂರು ವರ್ಷ ಆಗ್ಯದ. ನಮಸ್ಕಾರ ರೀ ಸರ್ ಅಂದೆ. ನಮಸ್ಕಾರ ಸರ್, ಆರಾಮನ್ರಿ ಅಂದೆ. ಹ್ಞೂ ಆರಾಮಂದ್ರು. ಸರ್ ನಿಮ್ಗೆ ಎಷ್ಟು ಜನ ಮಕ್ಕಳು ಒಂದೇ? ನಾನು ಎಷ್ಟು ಜನ ಮಕ್ಕಳು ಅಂದ್ಕೂಡಲೇ ಯಾವ ಮಕ್ಕಳು ರೀ? ಕಾಳಸೋಳ ಮಕ್ಕಳು ಅಂದ. ಸತ್ಯ ನಾನು ಹಂಗ್ಯಾಕಂತೀರಿ ಸರ್ ಅಂದೆ. ಏನು ಮಾಡ್ಲಪ್ಪ, ನಾ ಮೊನ್ನೆ ರಿಟೈರ್ಮೆಂಟ್ ಆಯ್ತು, ಇಪ್ಪತ್ತೈದು ಲಕ್ಷ ಬಂದಿದ್ದು, ತಲಾಕ್ ಹನ್ನೆರಡುವರೆ ಲಕ್ಷ ರೊಕ್ಕ ಬ್ಯಾಂಕಿಗೆ ಹೋಗಿ ಅವರ ತಗೊಂಬಂದು ಮನೆ ಬಿಟ್ಟು ನನ್ನ ಹೊರಗಾಕ್ಯಾರೋ ಯಪ್ಪ ಅಂತ. ಇಂಥ ಮಕ್ಕಳು ನಾವಾಗಬಾರ್ದು. ಹತ್ತು ದೇವರನ್ನು ಪೂಜಿಸುವುದಕ್ಕಿಂತ ಹೆತ್ತ ತಂದೆ ತಾಯಿಗಳನ್ನು ಪೂಜಿಸಿದ್ರೆ ನಮ್ಮ ಜೀವನ ಪಾವನ ಆಗ್ತದೆ ಅಂತ ಹೇಳ್ತಾ ಇಲ್ಲಿ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Thank you very much, sir, for your wonderful words in our occasion. Next, I would like to call Gangambika, B A final year, to give her experience about us, our college. Just you have two minutes time. You complete within two minutes, huh?
ವೇದಿಕೆಯ ಮೇಲೆ ಸ್ಥಳವನ್ನು ಅಲಂಕರಿಸಿರುವಂತಹ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನೆರೆದಿರ್ತಕ್ಕಂತಹ ಸರ್ವರಿಗೂ ನನ್ನ ಶರಣು ಶರಣಾರ್ಥಿ. ಗುರುವಚನವಿಲ್ಲದೆ ಲಿಂಗವೆಂದೆನಿಸದು, ಗುರುವಚನವಿಲ್ಲದೆ ಜಂಗಮವೆಂದೆನಿಸದು, ಗುರುವಚನವಿಲ್ಲದೆ ನಿತ್ಯವೆಂದೆನಿಸದು, ಗುರುವಚನವಿಲ್ಲದೆ ನಿಮವೆಂದೆನಿಸದು. ತಲೆಯಿಲ್ಲದೆಟ್ಟೆಗೆ ಪಟ್ಟವ ಕಟ್ಟುವ ಉಭಯ ಭ್ರಷ್ಟರ ಮೆಚ್ಚನ ಕೂಡಲ ಸಂಗಮ ದೇವ ಎಂತಕ್ಕಂತಹ ಶ್ರೀ ಗುರುವಚನವ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಕಡು ಕೋಪವಿರಲಿ, ಕುಂದಿಸುವ ನೋವಿರಲಿ, ಕುಗ್ಗಿಸುವ ಮಾತಿರಲಿ ಹಾಗೂ ಕಳೆಗುಂದಿಸುವ ವಾತಾವರಣವಿರಲಿ, ಎಂತಹ ಪರಿಸ್ಥಿತಿಯಲ್ಲಿಯೂ ಸಹ ನಮ್ಮನ್ನ ಸದಾ ಕ್ರಿಯಾಶೀಲರನ್ನಾಗಿ ಕಾರ್ಯದಲ್ಲಿ ಭಾಗವಹಿಸಲು ಮನಸ್ಸನ್ನ ಸ್ಥಿತಪ್ರಜ್ಞೆಗೊಳಿಸುವಂತಹ ನನ್ನೆಲ್ಲ ಗುರುಗಳಿಗೂ ಸಹ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಇಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ ನನ್ನ ವಿದಾಯದ ಮಾತುಗಳನ್ನು ನಾನು ಆಡ್ಲಿಕ್ಕೆ ಇಷ್ಟಪಡ್ತೀನಿ. ಕಾಲ ಹೇಗೆ ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ನಾನು ಈ ಒಂದು ಕಾಲೇಜಿನಲ್ಲಿ ಸುದೀರ್ಘವಾಗಿ ಐದು ವರ್ಷದ ವಿದ್ಯಾಭ್ಯಾಸವನ್ನ ಮಾಡಿದ್ದೇನೆ. ಅದನ್ನು ನಾನು ನೆನಪು ಮಾಡಿಕೊಂಡ್ರೆ ನಿನ್ನೆ ಮೊನ್ನೆ ನಾನು ಈ ಕಾಲೇಜಿಗೆ ಹೆಜ್ಜೆ ಇಟ್ಟೆ ಅಂತ ನನಗೆ ಭಾಸವಾಗ್ತಿದೆ. ಆದರೆ ಏನು ಮಾಡೋದು ಗೊತ್ತಾಗ್ತಿಲ್ಲ. ಕಾಲೇಜನ್ನ ಒಂದಲ್ಲ ಒಂದಿನ ಬಿಟ್ಟು ಹೋಗ್ಲೇಬೇಕು, ಆ ಗಳಿಗೆ ಇಂದು ನಮಗೆ ಬಂದಿದೆ. ಈ ಒಂದು ಕಾಲೇಜಿನಲ್ಲಿ ನನಗೆ ಸಾಕಷ್ಟು ರೀತಿಯಾಗಿರ್ತಕ್ಕಂತಹ ಸುಮಧುರ ನೆನಪುಗಳು ನನಗೆ ನೀಡಿದೆ. ಮೊದಲೆರಡು ವರ್ಷ ಕಾಲೇಜಿಗೆ ಹೊಂದಿಕೊಂಡು ನಾನು ಶೈಕ್ಷಣಿಕ ಸಾಧನೆಗಳನ್ನು ಮಾಡಲಿಕ್ಕೆ ಕಾಲೇಜು ನೆರವಾಯಿತು. ಅದಾದ ನಂತರ ನನ್ನ ಡಿಗ್ರಿ ಜೀವನನ ನಾನು ಕೆಲವೊಂದು ಪದಗಳಲ್ಲೇ ನಾನು ಹೇಳಲಿಕ್ಕಾಗಲ್ಲ, ಅಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಸುಮಧುರ ನೆನಪುಗಳನ್ನು ನನ್ನ ಡಿಗ್ರಿ ಜೀವನ ನನಗೆ ನೀಡಿದೆ. ಅದರಲ್ಲಿ ಎಲ್ಲ ಪ್ರಿನ್ಸಿಪಲ್ ಸರ್ ಇಂದ ಹಿಡಿದ್ಬಿಟ್ಟು ಎಲ್ಲ ಉಪನ್ಯಾಸಕರು ಸಹ ನಮಗೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಆ ಒಂದು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ನಾವೇ ಸ್ವತಃ ಮಾಡಲಿಕ್ಕೆ ಪ್ರೋತ್ಸಾಹವನ್ನು ನೀಡಿದರು. ಅಷ್ಟೇ ಅಲ್ಲದೆ ನಮ್ಮಿಂದಲೇ ಕಾರ್ಯಕ್ರಮವನ್ನು ಸಂರಚನೆ ಮತ್ತು ನಿಯೋಜನೆಯನ್ನು ಮಾಡಲು ಮನ್ನಣೆಯನ್ನು ನೀಡಿದರು. ಇಂತಹ ಕಾಲೇಜನ್ನು ನಾನು ಬೇರೆಲ್ಲೂ ಕಾಣೆ. ಮತ್ತು ಈ ಒಂದು ಆಕ್ಸ್ಫರ್ಡ್ ಕಾಲೇಜು ನಮ್ಮ ಒಂದು ಜೀವನದಲ್ಲಿ, ಅಂದರೆ ಒಂದು ವಿದ್ಯಾರ್ಥಿಯ ಜೀವನದಲ್ಲಿ ಏನೆಲ್ಲ ಧಾರೆ ಎರಿಬೇಕು ಅದನ್ನೆಲ್ಲವನ್ನ ನೀಡಿದೆ. ಹಾಗಾಗಿ ಇಂತಹ ಒಂದು ಕಾಲೇಜನ್ನು ಪಡೆದಿರ್ತಕ್ಕಂತಹ ನಾವೇ ಭಾಗ್ಯಶಾಲಿಗಳು ಅಂತ ಹೇಳಿದರೆ ಅತಿಶಯೋಕ್ತಿ ಅಂತ ಅನಿಸೋದು. ಹಾಗಾಗಿ ಇಂದು ಈ ಒಂದು ಕಾಲೇಜನ್ನು ಬಿಟ್ಟು ಹೋಗ್ಲಿಕ್ಕೆ ನನ್ ನನಗಂತೂ ವೈಯಕ್ತಿಕವಾಗಿ ಬಹಳ ಬೇಜಾರಾಗ್ತಿದೆ. ಯಾಕಂದ್ರೆ ತರಗತಿ ಮತ್ತು ಕಾಲೇಜಿನಲ್ಲಿ ಹಲವಾರು ತುಂಟತನ ತರಲೆಗಳನ್ನ ಮಾಡ್ತಾ ಮಾಡ್ತಾನೆ ನಾವು ಪಾಠವನ್ನ ಕಲಿತಾ ಬಂದ್ವಿ. ಯಾವೊಬ್ಬ ಉಪನ್ಯಾಸಕರು ಸಹ ನಮ್ಮ ಬಗ್ಗೆ ಒಂದಿನಾನೂ ಸಹ ಯಾವ ಒಂದು ಆ, ಭೇದ ಭಾವವನ್ನು ಮಾಡದೆ ಸರ್ವರಿಗೂ ಸಮಾನವಾಗಿ ಪಾಠವನ್ನ ಬೋಧಿಸಿದರು. ಹಾಗಾಗಿ ಈ ಒಂದು ಕಾಲೇಜಿಗೆ ಸದಾ ನಾನು ಆಭಾರಿಯಾಗಿರ್ತೇನೆ. ನನಗೆ ವಿದ್ಯಾದಾನವನ್ನು ನೀಡಿರ್ತಕ್ಕಂತಹ ಈ ಕಾಲೇಜು ಸದಾ ಇನ್ನಷ್ಟು ಪ್ರಜ್ವಲಿಸಲಿ, ಇನ್ನಷ್ಟು ಕೀರ್ತಿ ಕೀರ್ತಿ ನನ್ನ ಕಾಲೇಜಿಗೆ ಸಿಗಲಿ ಅಂತ ನಾನು ಆಶಿಸ್ತೇನೆ. ಹಾಗಾಗಿ ಈ ಒಂದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಬೀಳ್ಕೊಡುಗೆ ಅಂತಕ್ಕಂತಹದ್ದು ಸವಿ ಮಧುರ ನೆನಪುಗಳಿಂದ ತೊಯ್ದ ತೊಟ್ಟಿಕ್ಕುವ ಒಂದು ಮಧುರಗಳಿಗೆ. ಹಾಗಾಗಿ ಇಷ್ಟೆಲ್ಲ ಸವಿ ನೆನಪುಗಳನ್ನು ನೀಡಿರ್ತಕ್ಕಂತಹ ನನ್ನ ಕಾಲೇಜನ್ನ ಇಂದು ನಾನು ಬಿಟ್ಟು ಹೋಗ್ತಾ ಇರು ಇರ್ತಕ್ಕಂಥದ್ದು ವೈಯಕ್ತಿಕವಾಗಿ ನನಗೇನು ಅನಿಸ್ತಪ್ಪ ಅಂತಂದ್ರೆ, ಇಷ್ಟೆಲ್ಲ ಆ, ಮಾತಲ್ಲಿ ಹೇಳಲಿಕ್ಕೆ ವರ್ಣಿಸಲು ಅಸಾಧ್ಯವಾದ ಮಧುರ ಗಳಿಗೆಗಳನ್ನ, ಮಧುರ ಸಾಂಗತ್ಯವನ್ನ ನೀಡಿರ್ತಕ್ಕಂತಹ ಕಾಲೇಜನ್ನ ಕಳೆದುಕೊಳ್ಳುತ್ತಾ ಇನ್ನು ಮುಂದೆ ಭವಿಷ್ಯದಲ್ಲಿ ನಾನೇನು ಬಡವಳಾಗ್ತಾ ಇದ್ದೀನೇನೋ ಅಂತ ನನಗೆ ಅನಿಸ್ತಾ ಇದೆ. ಆದರೆ ಅನಿವಾರ್ಯ ಕಾರಣಗಳಿಂದ ನಾನು ಕಾಲೇಜನ್ನು ಬಿಟ್ಟು ಹೋಗಲೇಬೇಕು. ಎಲ್ಲರಿಗೂ ಸಹ ಮುಂದೆ ಅಂದರೆ ನನ್ನ ಸ್ನೇಹಿತ, ನನ್ನ ಸಹೋದರ ಸಹೋದರಿಯರಿಗೂ ಎಲ್ರಿಗೂ ಸಹ ನಿಮ್ಮ ಭವಿಷ್ಯದ ಜೀವನ ಸುಗಮವಾಗಿರಲಿ ಅಂತ ನಾನು ಬಯಸ್ತೇನೆ. ಈ ಒಂದು ವಿಧಾಯವೆಂದರೆ ನೆನಪುಗಳ ಮೆರವಣಿಗೆ, ನೆನಪುಗಳನ್ನು ಮೆಲುಕು ಹಾಕುತ್ತಾ ನಡೆನಿ ಸುಮ್ಮನೆ. ಹಾಗೂ ಪ್ರತಿಯೊಂದು ಕಳೆದ ದಿನಗಳು ಬರೆದ ಪುಟಗಳಂತೆ ಮುಂಬರುವ ದಿನಗಳನ್ನು ಭವಿಷ್ಯವೆಂಬ ಲೇಖನಿಯನ್ನು ಹಿಡಿದು ಸಮರ್ಪಿಸಿಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಸರ್ವರಿಗೂ ನನ್ನ ಧನ್ಯವಾದಗಳು. ಶುಭವಾಗಲಿ.
ತನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಿರುವಂಥ ಕುಮಾರಿ ಇವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯದಾಗಿ ಶ್ರೀಗಳವರ ಆಶೀರ್ವಚನ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಮಹಾಲಿಂಗ ಮಹಾಸ್ವಾಮಿಗಳು ಸುವರ್ಣಗಿರಿ ವಿರಕ್ತ ಮಠ ಎದ್ದುಲದೊಡ್ಡಿ ಸ್ವಾಮೀಜಿಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಹಿತನುಡಿಗಳನ್ನು ಹೇಳಬೇಕೆಂದು ಅವರಲ್ಲಿ ಕೇಳಿಕೊಳ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಆರಾಧ್ಯ ಗುರು ಚನ್ನಬಸವೇಶ್ವರನ್ನು ಧ್ಯಾನಿಸುತ್ತಾ ಬಸವಾದಿ ಶರಣನನ್ನು ಸ್ಮರಣೆಗೊಂಡು ಯಾವ ಆಕ್ಸ್ಫರ್ಡ್ ಸಮೂಹ ಸಂಸ್ಥೆಗಳು ಸಂಸ್ಥೆಗಳಿಂದ ಮೇರುಜೀವ ಪ್ರಶಸ್ತಿ ಸ್ವೀಕರಿಸಿದಂತಹ ಗಂಗಾವತಿ ಪ್ರಾಣೇಶ್ವರವರೇ, ನಮ್ಮ ಸಿಂಧನೂರು ಬೀಚಿಯಾಗಿರ್ತಕ್ಕಂಥ ಒಟಗಲ್ ವೆಂಕನಗೌಡ ಸರ್ ಅವರೇ, ಈ ಸಂಸ್ಥೆಯ ಸಂಸ್ಥಾಪಾಧ್ಯಕ್ಷರಾದಂತಹ ಎಸ್ ಸತ್ಯನಾರಾಯಣ ಶ್ರೇಷ್ಠಿ ಅವರೇ ಹಾಗೂ ಈ ಒಂದು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ನೆರೆದಂಥ ಸಮಸ್ತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೂ ಶರಣು ಶಿವಶರಣಾರ್ಥಿಗಳು. ಯಾವ ಸಂಸ್ಥೆಯ ವತಿಯಿಂದ ಇಂದು ಮೇರುಜೀವ ಪ್ರಶಸ್ತಿಯನ್ನು ಸ್ವೀಕರಿಸಿದಂಥ ನಮ್ಮ ಹಿಂದೆ ರಾಯಚೂರು ಜಿಲ್ಲೆ ಅಂದರೆ ಕೊಪ್ಪಳ ಮತ್ತು ರಾಯಚೂರು ಒಂದೇ ಜಿಲ್ಲೆಯಾಗಿತ್ತು. ಆ ನಮ್ಮ ಭಾಗದಿಂದ ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳೆದಂಥ ನಮ್ಮ ಪ್ರಾಣೇಶ್ ಸರ್ ಅವರು ಇಂದು ನಮ್ಮ ಕಾಲೇಜಿನ ಪ್ರಶಸ್ತಿ ಸ್ವೀಕರಿಸಿದ ನಮ್ಮ ಕಾಲೇಜಿಗೆ ಒಂದು ಹೆಮ್ಮೆ ಮತ್ತು ನಮ್ಮ ಒಂದು ಸಿಂಧನೂರಿಗೆ ಒಂದು ಹೆಮ್ಮೆ ಎಂಬತಕ್ಕಂಥ ವಿಚಾರವನ್ನು ತಿಳಿಸುತ್ತಾ, ಈ ಒಂದು ಆಕ್ಸ್ಫರ್ಡ್ ಕಾಲೇಜಿನಲ್ಲಿ ಕಲಿತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಜೀವನದಲ್ಲಿ ಉನ್ನತ ಮಟ್ಟವನ್ನು ಉನ್ನತ ಮಟ್ಟಕ್ಕೆ ಹೋಗಿ ತಮ್ಮ ಭಾವಿ ಜೀವನದ ಸುಗಂಧವನ್ನು ನಮ್ಮ ಭಾರತಾಂಬೆಯ ಪಾದಕ್ಕೆ ಸಮರ್ಪಿಸಿ ನಿಮ್ಮ ಜೀವನವನ್ನು ಪಾವನವಾಗಲಿ ಅಂತ ಒಂದು ಶಕ್ತಿ ಭಾರತಾಂಬೆ ಚನ್ನಬಸವೇಶ ಬಸವಾದಿ ಶರಣರು ದಯಪಾಲಿಸಲಿ ಅಂತಕ್ಕಂಥ ವಿಷಯವನ್ನು ಹೇಳುತ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸುತ್ತೇವೆ.
ಆಶೀರ್ವಚನವನ್ನು ನೀಡಿರುವಂಥ ಶ್ರೀಗಳವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ, ನಿಮ್ಮೆಲ್ಲರ ಚಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮಗಳತ್ತ, ನಿಮ್ಮೆಲ್ಲರ ಚಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮಗಳತ್ತ. ಹಾಗಾಗಿ ನಾವು ತಲುಪಿದ್ದೇವೆ ಕಾರ್ಯಕ್ರಮದ ಕೊನೆಯ ಹಂತ. ಹಾಗಾಗಿ ನಾವು ತಲುಪಿದ್ದೇವೆ ಕಾರ್ಯಕ್ರಮದ ಕೊನೆಯ ಹಂತ. ವಂದನಾರ್ಪಣೆ ಹೇಳಲು ಶ್ರೀ ರಾಘು ಸರ್ ಬರಬೇಕಂತ.
ವಂದನಾರ್ಪಣೆ ಹೇಳಿ ಉಪನ್ಯಾಸಕರ ಊಟದ ಹುಡುಗರ ಊಟದ ಆ ಕಡೆಗೆ ಐತೆ, ಹುಡುಗಿಯರದ ಈ ಕಡೆ ಐತೆ. ಉಪನ್ಯಾಸಕರ ಎಕ್ಸಿಟ್.
ಶರವೇಗದಲ್ಲಿ ಹರಿಯುತ್ತಿರುವ ನದಿಗೆ ಹಾಕಬೇಕು ಅಣೆಕಟ್ಟು, ಶರವೇಗದಲ್ಲಿ ಓಡುತ್ತಿರುವ ಕುದುರೆಗೆ ಹಾಕಬೇಕು ಕಡಿವಾಣ. ಅದೇ ರೀತಿ ಇಲ್ಲಿಯವರೆಗೂ ಸರಾಗವಾಗಿ ಸಾಗಿ ಬಂದ ಈ ಕಾರ್ಯಕ್ರಮಕ್ಕೆ ಸಲ್ಲಿಸಲೇಬೇಕು ವಂದನಾರ್ಪಣೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಈ ವಿದ್ಯಾರ್ಥಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಈ ಕಾರ್ಯಕ್ರಮದ ಯಶಸ್ವಿಗೆ ಹಗಲಿರುಳು ಶ್ರಮಿಸಿದ ಆಕ್ಸ್ಫರ್ಡ್ ಕುಟುಂಬದ ಸರ್ವ ಸದಸ್ಯರಿಗೂ ಹಾಗೂ ಊಟದ ವ್ಯವಸ್ಥೆ ಹಮ್ಮಿಕೊಂಡ ಅಡಿಗೆ ತಯಾರಕರಿಗೂ ಎಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಆ, ಅದೇ ರೀತಿ ಅಲ್ಲಲ್ಲಿ ಇರ್ತಕ್ಕಂಥ ಉಪನ್ಯಾಸಕರು ಹುಡುಗರಿಗೆ ಈ ಕಡೆ ಊಟದ ವ್ಯವಸ್ಥೆ ಮಾಡಿದೆ, ಮಹಿಳೆಯರಿಗೆ ಈ ಕಡೆ ಊಟದ ವ್ಯವಸ್ಥೆ ಮಾಡಿದೆ. ಸೊ ಊಟ ಆದ ನಂತರ ಸುಮಾರು ಮೂವತ್ತು ಮೂವತ್ತೈದು ಡ್ಯಾನ್ಸ್ ಕಾರ್ಯಕ್ರಮ ಇದೆ. ಸೊ ಎಲ್ಲರೂ ಬೇಗ ಊಟ ಮುಗಿಸ್ಕೊಂಬಂದು ಆ, ವೇದಿಕೆ ಮುಂಭಾಗದಲ್ಲಿ ಕೂಡ್ಬೇಕಂತೇಳಿ ವಿನಂತಿಸ್ಕೊಳ್ತೇನೆ. Thank you. ಒಂದು ಮೂವತ್ತಕ್ಕೆ.